ಆರು ವರ್ಷದ ಹಿಂದೆ ಇದನ್ನು ಓದ್ಬೇಡಿ ಅಂದಿದ್ರು ಉಪೇಂದ್ರ. ಈಗ ಇದು ವೈರಲ್ ಆಗಿರೋ ಸೀಕ್ರೆಟ್ ಏನು ಗೊತ್ತಾ? ಮೊದಲ ಭಾಗದಲ್ಲಿ ನಟ ಉಪೇಂದ್ರ ಅವರ ಬಾಲ್ಯ, ವಿದ್ಯಾಭ್ಯಾಸ ಹಾಗೂ ಚಿತ್ರರಂಗದ ಸೆಳೆತಗಳ ಬಗ್ಗೆ ಬರೆಯಲಾಗಿತ್ತು. ಬಳಿಕ ಅವರ ಸಿನಿಮಾರಂಗಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್ ಹಾಗೂ ಬರಹಗಾರರಾಗಿ ಬಂದಿದ್ದು, ಹಾಗೇ ನಿಧಾನವಾಗಿ ಹೌದು, ಎರಡನೇ ಭಾಗದಲ್ಲಿ ಉಪೇಂದ್ರ ಅವರು ತಮ್ಮ ಪ್ರಜಾಕೀಯ ಪಕ್ಷದ ಬಗ್ಗೆ ಬರೆದಿದ್ದಾರೆ. ರಾಜಕೀಯಕ್ಕಿಂತ ಪ್ರಜಾಕೀಯ ಹೇಗೆ ವಿಭಿನ್ನ, ಪ್ರಜಾಕೀಯದ ಮೂಲಕ ನಮ್ಮ ಭಾರತದ ಜನರನ್ನು ಹೇಗೆ ಉದ್ಧಾರ ಮಾಡಬಹುದು, ರಾಜಕೀಯ ನಾಯಕರು ದೇಶದ ಜನರಿಗೆ ಮಾಡುತ್ತಿರುವ ಅನ್ಯಾಯ, ಹಾನಿ ಏನು, ಈ ಎಲ್ಲ ವಿಷಯಗಳ ಬಗ್ಗೆ ಸವಿವರವಾಗಿ ನಟ ಉಪೇಂದ್ರ ಅವರು ಇದನ್ನು ಓದಬೇಡಿ ಪುಸ್ತಕದ ಎರಡನೇ ಭಾಗದಲ್ಲಿ ವಿವರಿಸಿದ್ದಾರೆ. ಅಂದರೆ ಇದು ನಟ ಉಪೇಂದ್ರ ಅವರ ಜೀವನ ಚರಿತ್ರೆ ಅಥವಾ ಆಟೋಬಯಾಗ್ರಫಿ ಎನ್ನಬಹುದು. ಕನ್ನಡದ ರಿಯಲ್ ಸ್ಟಾರ್ ಖ್ಯಾತಿಯ ನಟ ಉಪೇಂದ್ರ ಅವರು ಪುಸ್ತಕವೊಂದನ್ನು ಬರೆದಿದ್ದಾರೆ ಎಂಬುದು ಬಹುತೇಕರಿಗೆ ಗೊತ್ತು. ಇದನ್ನು ಓದ್ಬೇಡಿ ಹೆಸರಿನ ಪುಸ್ತಕವನ್ನು ನವೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಹದಿನೇಳು ರಂದು ಪಬ್ಲಿಷ್ ಮಾಡಿದ್ದರು ನಟ ಉಪೇಂದ್ರ. ಆಗ ಆ ಪುಸ್ತಕ ಸಾಕಷ್ಟು ಸದ್ದು ಮಾಡಿತ್ತು. ಈಗ ಮತ್ತೆ ಆ ಸಂಗತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರಿ ಸದ್ದು ಮಾಡತೊಡಗಿದೆ. ಅದಕ್ಕೆ ಕಾರಣವೇನು? ಸೋ ಸಿಂಪಲ್, ಈಗ ಬಿಡುಗಡೆ ಆಗಿ ಯಶಸ್ವಿ ಪ್ರದರ್ಶನ ಕಾಣುತ್ತಿರುವ you I cinema ಯಾರಿಗೋ ಅದು ನೆನಪಾಗಿದೆ, ಈ ಸುದ್ದಿ ಹರಡಿದ್ದಾರೆ. ಹೌದು, ಉಪೇಂದ್ರ ಅವರು ಆರು ವರ್ಷಗಳ ಮೊದಲು ಇದನ್ನು ಓದ್ಬೇಡಿ ಅನ್ನೋ ಪುಸ್ತಕ ಬರೆದಿದ್ದರು. ಅದರಲ್ಲಿ ಏನು ಬರೆದಿದ್ದರು? ಮೊದಲ ಭಾಗದಲ್ಲಿ ನಟ ಉಪೇಂದ್ರ ಅವರ ಬಾಲ್ಯ, ವಿದ್ಯಾಭ್ಯಾಸ ಹಾಗೂ ಚಿತ್ರರಂಗದ ಸೆಳೆತಗಳ ಬಗ್ಗೆ ಬರೆಯಲಾಗಿತ್ತು. ಬಳಿಕ ಅವರು ಸಿನಿಮಾರಂಗಕ್ಕೆ ಅಸಿಸ್ಟೆಂಟ್ ಡೈರೆಕ್ಟರ್ ಹಾಗೂ ಬರಹಗಾರರಾಗಿ ಬಂದಿದ್ದು, ಹಾಗೇ ನಿಧಾನವಾಗಿ ಒಂದೊಂದೇ ಹಂತ ಬೆಳೆದು ನಿರ್ದೇಶಕರಾದ ಬಗ್ಗೆ ಬರೆಯಲಾಗಿದೆ. ಆದರೆ ಎರಡನೇ ಭಾಗವನ್ನು ಮತ್ತೊಂದು ಸಂಗತಿಗೆ ಮೀಸಲಾಗಿಟ್ಟಿದ್ದಾರೆ. ಈ ಪುಸ್ತಕದ ನಿರೂಪಣೆ ಕೂಡ ಉಪೇಂದ್ರ ಅವರ ನಿರ್ದೇಶನದ ಸಿನಿಮಾಗಳಂತೆಯೇ ವಿಭಿನ್ನವಾಗಿಯೇ ಇದೆ. ತಮ್ಮದೇ ಆದ ಶೈಲಿಯಲ್ಲಿ ಸ್ವತಃ ಜನರೆದುರು ಮಾತನಾಡಿದಂತೆ ಈ ಪುಸ್ತಕವನ್ನು ರಿಯಲ್ ಸ್ಟಾರ್ ಬರೆದಿದ್ದಾರೆ. ಈ ಪುಸ್ತಕವನ್ನು ಓದಿ ಹಲವರು ಮೆಚ್ಚಿಕೊಂಡಿದ್ದು ಈಗ ಆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡತೊಡಗಿದ್ದಾರೆ. ಕಾರಣ you I cinema. ಈ ಸಿನಿಮಾದಲ್ಲಿ ಬಂದಿರುವ ಹಲವು ವಿಷಯಗಳು ಈ ಪುಸ್ತಕದಲ್ಲಿ ಕೂಡ ಇದೆ, ಹೀಗಾಗಿ ಈ ಪುಸ್ತಕವನ್ನು ಓದಲೇಬೇಕು ಎನ್ನುತ್ತಿದ್ದಾರೆ. ಅಂದಹಾಗೆ ಇನ್ನು ಕನ್ನಡದ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಸದ್ಯ ಭಾರಿ ಟ್ರೆಂಡಿಂಗ್ನಲ್ಲಿದ್ದಾರೆ. ಉಪ್ಪಿ ನಟನೆ ನಿರ್ದೇಶನದ you I cinema ತನ್ನ ವಿಭಿನ್ನತೆಯಿಂದ ಜನಮನ ಸೂರೆಗೊಂಡಿದ್ದು ಈಗ ಯಶಸ್ವಿ ಪ್ರದರ್ಶನ ಕಾಣುತ್ತಿದೆ. ತುಂಬಾ ವರ್ಷಗಳ ಬಳಿಕ ಉಪೇಂದ್ರ ನಟನೆ ನಿರ್ದೇಶನದಲ್ಲಿ ಮೂಡಿಬಂದಿರುವ you I cinema ಜಗತ್ತಿನಾದ್ಯಂತ ಎರಡು ಸಾವಿರದ ಇನ್ನೂರಕ್ಕೂ ಥಿಯೇಟರ್ಗಳಲ್ಲಿ ಬಿಡುಗಡೆ ಕಂಡು ಬಹಳಷ್ಟು ಪ್ರಶಂಸೆ ಗಿಟ್ಟಿಸಿಕೊಂಡಿದೆ. ಸಾಮಾಜಿಕ ಕಳಕಳಿ ಮೆರೆದಿರುವ you I cinema ಸದ್ಯ ಟ್ರೆಂಡ್ ಸೆಟ್ಟರ್ ಸಿನಿಮಾ ಆಗಿ ನಾಲ್ಕನೇ ವಾರ ಯಶಸ್ವಿ ಪ್ರದರ್ಶನ ಕಾಣುತ್ತಿದೆ.